ನಮಸ್ಕಾರ ಸ್ನೇಹಿತರೆ, ಹಲವಾರು ತಿಂಗಳಿನಿಂದಲೂ ಕೂಡ ಜಾರಿಯಾಗಿರುವಂತಹ ಐದು ಪಂಚ ಗ್ಯಾರಂಟಿ ಯೋಜನೆ ಮೂಲಕ ಸಾಕಷ್ಟು ಫಲಾನುಭವಿಗಳು ಹಣವನ್ನು ಕೂಡ ಪಡೆದು ಅನ್ನಭಾಗ್ಯ ಯೋಜನೆಯಡಿಯಲ್ಲಿ ಪ್ರತಿ ತಿಂಗಳು ಐದು ಕೆ ಜಿ ಅಕ್ಕಿ ಹಾಗೂ ಉಳಿದ ಐದು ಕೆ ಜಿ ಅಕ್ಕಿಗೆ ಹಣವನ್ನು ಕೂಡ ಸರ್ಕಾರವು ಹಲವಾರು ತಿಂಗಳಿನಿಂದಲೇ ಖಾತೆಗೆ ಜಮಾ ಮಾಡುತ್ತಿದೆ. ಡಿ ಬಿ ಟಿಗಳ ಮೂಲಕ ನೇರವಾಗಿ ಖಾತೆಗೆ ಹಣ ಜಮಾ ಆಗುತ್ತಿದೆ. ಆ ಒಂದು ಹಣವು ಪ್ರತಿ ತಿಂಗಳು ಜಮಾ ಆಗಬೇಕು ಎಂದರೆ ನೀವು ಈ ವಿಡಿಯೋದಲ್ಲಿ ತಿಳಿಸಿರುವಂತೆ ಮಾಡಬೇಕು. ಬಳಿಕ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಜಮಾ ಆಗುತ್ತದೆ. ಈಗಾಗಲೇ ಖಾತೆಗೆ ಹಣ ಬರದೇ ಇದ್ದವರು ಈ ರೀತಿಯ ಒಂದು ವಿಧಾನವನ್ನು ಪಾಲಿಸಿ ಸಾಕು, ನಿಮಗೂ ಕೂಡ ಮುಂದಿನ ತಿಂಗಳಿನಿಂದಲೇ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಜಮಾ ಆಗುತ್ತದೆ. ಖಾತೆಗೆ ಹಣ ಬರದೇ ಇದ್ದವರ ಕೆಲ ಕಾರಣಗಳು ಯಾವುವು ಎಂದರೆ, ನಿಮ್ಮ ಆಧಾರ್ ಕಾರ್ಡ್ನೊಂದಿಗೆ ಬ್ಯಾಂಕ್ ಖಾತೆ ಕೂಡ ಲಿಂಕ್ ಆಗಿರಬೇಕಾಗುತ್ತದೆ. ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಖಾತೆಗಳಿಗೆ ಡಿ ಬಿ ಟಿಗಳ ಮೂಲಕ ಹಣವನ್ನು ಕೂಡ ಪ್ರತಿ ತಿಂಗಳು ಜಮಾ ಮಾಡುತ್ತದೆ ಸರ್ಕಾರ. ಹಾಗೂ E K Y C Aadhaar seeding ಕೂಡ ಕಡ್ಡಾಯವಾಗಿ ಮಾಡಿಸಿರಬೇಕಾಗುತ್ತದೆ. ಇಲ್ಲದಿದ್ದರೆ ನಿಮ್ಮ ಖಾತೆಗೆ ಹಣ ಕೂಡ ಮುಂದಿನ ತಿಂಗಳಿನಿಂದಲೇ ಜಮಾ ಆಗುವುದಿಲ್ಲ. ಮಹಿಳಾ ಫಲಾನುಭವಿಗಳಿಗೆ ಸಿಕ್ತು ಗುಡ್ ನ್ಯೂಸ್. ಇತ್ತೀಚಿನ ದಿನಗಳಲ್ಲಿ ಮಹಿಳೆ ಒಬ್ಬರು ತಮ್ಮ ಯೋಜನೆಗಳ ಹಣದ ಬಗ್ಗೆ ಮಾಹಿತಿಯನ್ನು ಕೂಡ ಹೊರಹಾಕಿದ್ದಾರೆ. ಆ ಮಾಹಿತಿಯ ಪ್ರಕಾರ ಆ ಮಹಿಳೆಗೆ ಹಲವಾರು ತಿಂಗಳಿನಿಂದ ಹಣ ಕೂಡ ಜಮಾ ಆಗುತ್ತಿರಲಿಲ್ಲ. ಆ ಸಂದರ್ಭದಲ್ಲಿ ಅವರು ಹೊಸ ಖಾತೆಯನ್ನು ತೆರೆದರು. ಯಾವ ಬ್ಯಾಂಕಿನಲ್ಲಿ ಎಂದರೆ ಬರೋಡಾ ಬ್ಯಾಂಕಿನಲ್ಲಿ ಖಾತೆಯನ್ನು ಆರಂಭಿಸಿದರು. ಬಳಿಕ ಆಧಾರ್ನೊಂದಿಗೆ ಬ್ಯಾಂಕ್ ಲಿಂಕನ್ನು ಮಾಡಿದರು. ಆನಂತರ ಮುಂದಿನ ತಿಂಗಳಿನಿಂದಲೇ ಅವರಿಗೆ ಬರಬೇಕಾಗಿರುವಂತಹ ಎಲ್ಲ ಕಂತಿನ ಹಣವೂ ಕೂಡ ಜಮಾ ಆಗಿದೆಯಂತೆ. ಅವರು ನಿಜಾಂಶವನ್ನು ಕೂಡ ಹಲವಾರು ಮಾಧ್ಯಮಗಳಲ್ಲಿ ಹೇಳಿಕೊಂಡಿದ್ದಾರೆ. ನೀವು ಕೂಡ ಅವರಂತೆ ಹಣವನ್ನು ಎಲ್ಲ ಯೋಜನೆಗಳಲ್ಲಿ ಪಡೆದುಕೊಳ್ಳಬೇಕು ಎಂದರೆ ನೀವು ಮೊದಲಿಗೆ ಒಂದು ಖಾತೆಯನ್ನು ಬ್ಯಾಂಕಿನಲ್ಲಿ ತೆರೆಯಿರಿ. ಬಳಿಕ ನಿಮ್ಮ ಆಧಾರ್ ಜೊತೆಗೆ ಲಿಂಕ್ ಮಾಡಿ, ಅನಂತರ ಮುಂದಿನ ತಿಂಗಳಿನಿಂದಲೇ ಆ ಹಣ ಕೂಡ ಜಮಾ ಆಗುತ್ತದೆ. ಹಣ ಜಮಾ ಆಗಿದೆಯಾ ಎಂಬುದನ್ನು ಈ ರೀತಿ ಪರಿಶೀಲಿಸಿಕೊಳ್ಳಿ. ನಿಮ್ಮ ಮೊಬೈಲ್ ಸಂಖ್ಯೆಗೆ ಮೆಸೇಜ್ ರವಾನೆ ಆಗಿಲ್ಲವೆಂದರೆ ನೀವು ಫೋನಿನ ಮುಖಾಂತರವೇ ಅನ್ನಭಾಗ್ಯ ಯೋಜನೆಯ ಹಣ ಹಾಗೂ ಗೃಹಲಕ್ಷ್ಮಿ ಯೋಜನೆಯ ಹಣ ಜಮಾ ಆಗಿದೆಯಾ ಎಂಬುದನ್ನು ಕೂಡ ತಿಳಿದುಕೊಳ್ಳಬಹುದು. ಆಹಾರ ಇಲಾಖಾ ವೆಬ್ಸೈಟ್ಗೆ ಭೇಟಿ ನೀಡಲು ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ಕಿಸಿ. ಬಳಿಕ ಮೂರು ಲಿಂಕ್ಗಳು ಕಾಣಿಸುತ್ತವೆ. ಆ ಲಿಂಕ್ಗಳ ಕೆಳಗೆ ನಿಮ್ಮ ಜಿಲ್ಲೆ ಯಾವುದು ಎಂಬುದನ್ನು ಕೂಡ ನೀವು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ. ನಂತರ ನಿಮ್ಮ ರೇಷನ್ ಕಾರ್ಡ್ ಸಂಖ್ಯೆ ಹಾಗೂ ಯಾವ ತಿಂಗಳಿನ D B T status check ಮಾಡಬೇಕು ಎಂಬುದನ್ನು ಕೂಡ ಆಯ್ಕೆ ಮಾಡಿಕೊಳ್ಳಿ. ಗೋ ಎಂಬುದನ್ನು ಕ್ಲಿಕ್ಕಿಸುವ ಮುಖಾಂತರ ನಿಮ್ಮ ಯೋಜನೆಯ ಹಣವನ್ನು ಚೆಕ್ ಮಾಡಿಕೊಳ್ಳಿ. ಹಣ ಬದಲು ಅಕ್ಕಿ ಕೂಡ ವಿತರಣೆ ಮಾಡಲು ಮುಂದಾಗಿದೆ ಸರ್ಕಾರ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಜನರು ಹಣ ಬೇಡ, ಅಕ್ಕಿ ಬೇಕು ಎಂಬ ಬೇಡಿಕೆಯನ್ನು ಇಡುತ್ತಿದ್ದಾರೆ. ಇಂತಹ ಅಭ್ಯರ್ಥಿಗಳಿಗೆ ಸರ್ಕಾರವು ಸ್ಪಷ್ಟವಾಗಿ ವ್ಯಕ್ತಪಡಿಸುತ್ತಿದೆ. ಯಾವ ವಿಷಯವನ್ನು ಎಂದರೆ, ಅಕ್ಕಿಯನ್ನು ಹಲವಾರು ಕಡೆ ಹೆಚ್ಚಿನ ಸಂಖ್ಯೆಯಲ್ಲಿ ಉತ್ಪಾದನೆ ಕೂಡ ಆಗುತ್ತಿಲ್ಲ.
ಅಂತಹ ಸಂದರ್ಭದಲ್ಲಿ ಸರ್ಕಾರವು ಕೂಡ ಯಾವ ಅಭ್ಯರ್ಥಿಗಳಿಗೂ ಹೆಚ್ಚಿನ ಪ್ರಮಾಣದಲ್ಲಿ ಅಕ್ಕಿಯನ್ನು ಕೂಡ ವಿತರಣೆ ಮಾಡಲು ಆಗುವುದಿಲ್ಲ. ಆದ್ದರಿಂದ ಇದುವರೆಗೂ ಕೂಡ ಉಳಿದ ಐದು ಕೆಜಿ ಅಕ್ಕಿಗೆ ಹಣವನ್ನು ಕೂಡ ವಿತರಣೆ ಮಾಡುತ್ತಿದೆ ಸರ್ಕಾರ. ಸಾಕಷ್ಟು ಜನರ ಬೇಡಿಕೆ ಬೇರೆ ಧಾನ್ಯಗಳನ್ನು ಕೂಡ ವಿತರಣೆ ಮಾಡಿ ಈ ಅಕ್ಕಿ ಹಣದ ಬದಲು ಎಂದು ಕೂಡ ಹೇಳುತ್ತಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ಬದಲಾವಣೆ ಕೂಡ ಆದರೂ ಆಗಬಹುದು. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Toptalker ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಫೇಸ್ಬುಕ್ ವೀಕ್ಷಕರೇ ಫಾಲೋ ಮಾಡಿ.